ನಮಸ್ಕಾರ ಗೆಳೆಯರೇ, ತಮಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಚೀನಾದ ಕ್ರಮದಿಂದ ಹತಾಶೆಗೊಂಡಿರುವ ಫಿಲಿಪ್ಪೀನ್ಸ್ ಭಾರತದಿಂದ ವಿಶ್ವದ ಅತ್ಯಂತ ವೇಗದ ಕ್ರೂಸ್ ಕ್ಷಿಪಣಿ ಬ್ರಹ್ಮೋಸ್ ಅನ್ನ ಖರೀದಿಸಿದೆ. ಇದೀಗ ಈ ಕ್ಷಿಪಣಿಯ ಮೂಲಕ ಫಿಲಿಪ್ಪೀನ್ಸ್ ಚೀನಾವನ್ನ ಸುತ್ತುವರಿಯಲು ಸಿದ್ಧತೆ ನಡೆಸುತ್ತಿದೆ. ಚೀನಾದ ಆಕ್ರಮಣಕ್ಕೆ ತಕ್ಕ ಉತ್ತರ ಕೊಡುವುದಕ್ಕಾಗಿ ಫಿಲಿಪ್ಪೀನ್ಸ್ ದಕ್ಷಿಣ ಚೀನಾ ಸಮುದ್ರದ ಮುಂಭಾಗದಲ್ಲಿರುವ ನೌಕಾನೆಲೆಯಲ್ಲಿ ಬ್ರಹ್ಮೋಸ್ ಆಂಟಿಶಿಪ್ ಮಿಸೈಲ್ ಬೇಸ್ ಅನ್ನ ಸಿದ್ಧಪಡಿಸಿದೆ. ಹಾಗೂ ಈ ಒಂದು ಸುದ್ದಿಯನ್ನು ನೇವಲ್ ನ್ಯೂಸ್ ತನ್ನ ವರದಿಯಲ್ಲಿ ಬಹಿರಂಗಪಡಿಸಿದೆ. ಈ ರಿಪೋರ್ಟಲ್ಲಿ ಈ ಪ್ರದೇಶದ ಸೆಟಲೈಟ್ ಚಿತ್ರಗಳ ಆಧಾರದ ಮೇಲೆ ಫಿಲಿಪ್ಪೀನ್ಸ್ನ ಪಶ್ಚಿಮ ಲುಜಾನ್ನ ಕರಾವಳಿಯಲ್ಲಿರುವ ಜಾಂಬ್ಲೆಸ್ನಲ್ಲಿರುವ ನೌಕಾನೆಲೆಯಾದ ಲಿಯೋ ಗಿಲ್ಡೋ ಗೆಂಟಿಯೋಕಿಯಲ್ಲಿ ಬ್ರಹ್ಮೋಸ್ ಸೈಟ್ ಅನ್ನ ನಿರ್ಮಿಸುತ್ತಿದೆ ಅನ್ನೋದನ್ನ ಹೇಳಿಕೊಂಡಿದೆ. ಮತ್ತು ಹೀಗೆ ಮಾಡುವ ಮೂಲಕ ಫಿಲಿಪ್ಪೀನ್ಸ್ ವಿವಾದಿತ ಸ್ಕಾರ್ಬರೋ ಶೋಲ್ ಅನ್ನು ಮೀರಿ ಗುರಿಯಿಡಲು ಸಾಧ್ಯವಾಗುತ್ತದೆ. ಈ ಫಿಲಿಪ್ಪೀನ್ಸ್ ಆಗ್ನೇಯ ಏಷ್ಯಾದ ಒಂದು ದೇಶವಾಗಿದ್ದು, ಇದು ಚೀನಾದೊಂದಿಗೆ ಸಮುದ್ರದ ವಿವಾದವನ್ನು ಹೊಂದಿದ್ದರಿಂದ ಚೀನಾದಿಂದ ತನ್ನನ್ನು ರಕ್ಷಿಸಿಕೊಳ್ಳಲು ಭಾರತದಿಂದ ವಾಯುಪಡೆ ಮತ್ತು ನೌಕಾಪಡೆಗೆ ಸಂಬಂಧಿಸಿದ ಹೆಚ್ಚಿನ ಡಿಫೆನ್ಸ್ ಸಿಸ್ಟಮ್ ಅನ್ನು ಖರೀದಿಸಲು ಬಯಸಿದೆ. ಹಾಗೂ ಈ ವರ್ಷದಲ್ಲೇ ಫಿಲಿಪ್ಪೀನ್ಸು ಭಾರತದ ಅತ್ಯಂತ ಮಾರಕವಾದ ಕ್ಷಿಪಣಿ ಬ್ರಹ್ಮೋಸ್ ಅನ್ನ ಖರೀದಿಸಿದೆ. ಸೊ ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫಿಲಿಪ್ಪೀನ್ಸ್ ಭಾರತೀಯ ಬ್ರಹ್ಮೋಸ್ ಏರೋಸ್ಪೇಸ್ ಪ್ರೈವೇಟ್ ಲಿಮಿಟೆಡ್ನೊಂದಿಗೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಇದರ ಪ್ರಕಾರ ಫಿಲಿಪ್ಪೀನ್ಸ್ ಭಾರತೀಯ ಬ್ರಹ್ಮೋಸ್ ಏರೋಸ್ಪೇಸ್ ಪ್ರೈವೇಟ್ ಲಿಮಿಟೆಡ್ನಿಂದ ಸುಮಾರು ಮೂರ್ನೂರ ಎಪ್ಪತ್ತೈದು ಮಿಲಿಯನ್ ರೂಪಾಯಿಗಳ ಪ್ರಸ್ತಾಪವನ್ನು ಸ್ವೀಕರಿಸಿತ್ತು. ಇದೀಗ ಫಿಲಿಪ್ಪೀನ್ಸ್ ಚೀನಾವನ್ನು ಎದುರಿಸಲು ಅತ್ಯಂತ ಮಾರಕವಾದ ಕ್ಷಿಪಣಿಯನ್ನ ಹೊಂದಿದೆ. ಹಾಗೆ ನೋಡಿದರೆ ಫಿಲಿಪ್ಪೀನ್ಸ್ ಭಾರತದ ಮೂಲಕ ಚೀನಾಗೆ ಪೈಪೋಟಿ ನೀಡುವ ಶಕ್ತಿ ಹೆಚ್ಚಿಸುತ್ತಿದೆ. ಈ ಬ್ರಹ್ಮೋಸ್ ಕ್ಷಿಪಣಿಗಳನ್ನ ಫಿಲಿಪ್ಪೀನ್ಸ್ ಮರೈನ್ ಕಾರ್ಪ್ಸ್ನ ಕೋಸ್ಟಲ್ ಡಿಫೆನ್ಸ್ ರೆಜಿಮೆಂಟ್ಗಾಗಿ ಮಾಡಲಾಗಿದೆ. ಇದು ಪಶ್ಚಿಮ ಫಿಲಿಪ್ಪೀನ್ಸ್ ಸಮುದ್ರದಲ್ಲಿ ತಮ್ಮ ರಕ್ಷಣಾ ಸಾಮರ್ಥ್ಯವನ್ನ ಹೆಚ್ಚಿಸುತ್ತದೆ. ಹಾಗೇನೀಗ ಹೊರಬರುತ್ತಿರುವ ಸುದ್ದಿಗಳ ಪ್ರಕಾರ ಫಿಲಿಪ್ಪೀನ್ಸ್ ಪಶ್ಚಿಮ ಲುಜಾನ್ ಕರಾವಳಿಯಲ್ಲಿ ಬ್ರಹ್ಮೋಸ್ ಸೈಟ್ ಅನ್ನ ನಿರ್ಮಿಸುತ್ತಿದೆ. ಹಾಗೂ ಈ ರೀತಿ ಮಾಡುವ ಮೂಲಕ ಭವಿಷ್ಯದಲ್ಲಿ ಚೀನಾವನ್ನ ದೊಡ್ಡ ಪ್ರಮಾಣದಲ್ಲಿ ಕೌಂಟರ್ ಮಾಡಲಿದೆ. ಸೊ ಗೆಳೆಯರೇ, ಫಿಲಿಪ್ಪೀನ್ಸ್ನ ಈ ಹೆಜ್ಜೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡುವುದರ ಮೂಲಕ ಖಂಡಿತ ನಮಗೆ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.